ಬಂಗಾರಿ, ಇದು ದಾರಿ.
ಹಾ, ದಾರಿ.
ದಾರ್ಯಾಗ ಸೀರೆ ಸುದ್ದಿ ತೆಗೆದು ನಿಮ್ಮ ಅವನ ಗಂಡನ ಮರ್ಯಾದೆ ಕಳಿಬೇಡ್ಲಿ. ಇದು ಸಮಸ್ಯೆ. ಬೆಳ್ಳ ಬೆಳತನ ಅಷ್ಟ ಕೊಡ್ತಾನೆ ಈಗ ಅವನಿನ್ನ. ಏ ಹುಡುಗಿ ಹೊಸದೈತಿ, ಅದ್ರ ತಂಗ್ಯಾಕ್ ಮಾಡ್ತೀರಾ ಕೋಡಿಗಳ? ಐತೇರಿಲ್ಲ ಕಡಿ ಪಕಡಿ ಜುಮ್ಮ. ಅಂತಿಂತ ಗಂಡು ನಾನಲ್ಲ, ನನ್ನಂಥ ಭಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನಮ್ ಜೀವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟಿದವನು ರನ್ನ. ನಡಿ ಚೆನ್ನ, ನುಡಿ ಚೆನ್ನ, ಎಲ್ಲ ಚೆನ್ನ ಚಿನ್ನ ಚೆನ್ನ ಚಿನ್ನ. ಅಂತಿಂತ ಗಂಡು ನಾನಲ್ಲ, ನನ್ನಂಥ ಬಂಡ ಯಾರಿಲ್ಲ. ಕನ್ನಡ ತಾಯಿನೇ ನಮ್ಮವ್ವ, ಕಾವೇರಿ ತಾಯಿನೇ ನನ್ ಜೀವ. ಈ ಮಣ್ಣಂದ್ರೆ ಚಿನ್ನ, ಇಲ್ಲಿ ಹುಟ್ಟಿದವನು ರನ್ನ. ನಡಿ ಚೆನ್ನ, ನುಡಿ ಚೆನ್ನ, ಎಲ್ಲ ಚೆನ್ನ ಚಿನ್ನ ಚೆನ್ನ ಚಿನ್ನ.
ಅಂತಿಂತ ಗಂಡ ನೀನಲ್ಲ.
ನಾನಲ್ಲ.
ಮನೆಗೆ ಅಷ್ಟಕ್ಕೊಂದ್ ಪಾತ್ರೆ ಬಟ್ಟೆ ಎಲ್ಲ ಬಿದ್ದೈತೆ, ತೊಳೆಯೋದು ತಿಕ್ಕದ ಬಿಟ್ಟು ಇಲ್ಲಿ ಬಂದು ಆಡ್ಕೊಂಡು ನಿಂತಿಯಲ್ಲ, ಮನೆ ಕೆಲಸ ನಿಮ್ಮ ಅಪ್ಪ ಮಾಡ್ತಾನೇನ?
ಬಂಗಾರಿ, ಇದು ದಾರಿ.
ಹಾ, ದಾರಿ.
ದಾರ್ಯಾಗ ಸೀರೆ ಸುದ್ದಿ ತೆಗೆದು ನಿಮ್ಮ ಅವನ ಗಂಡನ ಮರ್ಯಾದೆ ಕಳಿಬೇಡ್ಲಿ. ನಿನ್ನವ್ ನಿನ್ನೆ ನನ್ನೇನು ಗಂಡ ಅಂತ ತಿಳ್ಕೇನು, ಗುಡು ಗುಡು ಗುಂಡ ಅಂತ ತಿಳಿದೀಯ ನೀನು?
ನೀ ಗುಡು ಗುಡು ಗುಂಡ, ನೀ ಗುಡು ಗುಡು ಗುಂಡ ಅಲ್ಲ, ಲಡಬಡ ಬಂಡ ಅದ್ಯಾ, ಬಂಡ ನನ್ನ ಗಂಡ ಅದ್ಯಾ.
ಅಪಮಾನ, ಭಾರಿ ಭಯಂಕರ ಅಪಮಾನ.
ಹಾ.
ನಡು ರಾತ್ರಿ 12 ಗಂಟೆಗೆ ನಡು ರೋಡ್ನ ನಿಲ್ಲಿಸಿ ಒಬ್ಬ ಗಂಡಸಿಗೆ ಲಡಬಡ ಬಂಡ ಗುಡು ಗುಡು ಗುಂಡ ಅಂತೀಯ ನಿಮ್ಮ ಮೌನ. ಏ ನಿಮ್ಮೂರಂತೇಳಿ ಮಾತಾಡಕತ್ತಿಲ್ಲ, ನಿಮ್ಮೂರಂತ ಮಾತಾಡಕತ್ತಿ.
ಏ ಹಾ,
ಬಾ ನಮ್ಮೂರಿಗೆ ಬಾ, ನಿನ್ನ ನಿಮ್ಮ ಮೌನ ಕರಿ ನೈಸು ಬಿಡ್ತೀನಿ ಬಾ ನಿಮ್ಮ ಮೌನ.
ಯವ್ವಾ ಕರಿ ನಾಯಿ, ನಾನು ಕಾಣ್ತಾ ಇರೋ ಕರಿ ನಾಯಿ. ನಾ ಎದಕ್ ಬರ್ಲಿಲ್ಲ ನಿಮ್ಮೂರಿಗೆ?
ಮದ
ನೀ ಬಂದಿರದ ನಮ್ಮೂರ್ಗ. ನಮ್ಮಪ್ಪಗೆ ಹೆಣ್ಮಗಳಂದ್ರು ನಾನ, ಗಂಡ ಮಗ ಅಂದ್ರು ನಾನ.
ನಿನಗೆ ಹೆಣ್ಣಂದ ಬೋಸುಡಿಕೆ ಸಿಗಬೇಕಾಗಿತ್ತು ನನ್ನ ಕೈಯಾಗ. ಸಾಯು ಮಟ್ಟ ನಾಲ್ಕೋದ್ ಸತ್ತ ಮ್ಯಾಗ ಐದು ಓದಿತೀನಿ ಅವನಿಗೆ. ನೀ ಹೆಣ್ಣಲ್ಲಿ ಗಂಡ ಖರೆ, ಗಂಡಿನ ರಾಶಿ ಮ್ಯಾಗ ದೊಡ್ಡದೊಂದು ಹುಣ್ಣಾಕ್ ಕುಂತೀವ ನಿನ್ನ.
ಬರೀ ಕೈ ಬಾಯಿ ಕೆಲ್ಸ ಕೇಳಕ ಹಿಂಗ ಆಡ್ತಿಯಲ್ಲೋ ಗಂಡ, ನಿನ್ನ ಕಟ್ಕೊಂಡ್ ನನಗ ತ್ರಾಸ ಆಗೈತಿ, ತ್ರಾಸ.
ಎದಕ್ಕ ಅನ್ನ ತಿನ್ನು ಬಾಯಿಲೆ ಸುಳ್ಳು ಮಾತಾಡ್ತಿಲ್ಲ. ನನ್ನ ತ್ರಾಸು ನಿನಗಾತ ಅಲ್ಲವಿ.
ಹಾ,
ಬೆಳಗಿನ ಸಂಜೆ ಮಠ ಮನ್ಯಾಗ ಕತ್ತಿ ದುಡಿಸಿ ಒಣ್ಣಂಗೆ ದುಡಿಸ್ಕೊಂತಿ. ರಾತ್ರಿ ಆಗ್ತಿದ್ದಂಗ ಹೋಗಪ್ಪಿ ಬಾಗಲಾಗ ಹಾಸಿಗೆ ಗಂಟ್ಕೋತ ಹನುಮಾನ್ ದೇವ್ರ ಗುಡಿಯಾಗ ಮಕ್ಕೋ ಚಿನ್ನ ಅಂತ ಕಳಿಸ್ತಿದಿ. ಅಂದಾಗ ನನ್ನ ಉಪದ್ರ ನಿನಗ ಯಾವಾಗ ಎಷ್ಟೊತ್ನಾಗ ಹೆಂಗಾತು? ಸಮಸ್ಯೆ ಬಗೆಹರಿಯದ ಸಮಸ್ಯೆ. ಬೆಳ್ಳ ಬೆಳತನ ಅಷ್ಟ ಕೊಡ್ತಾನ ಈಗ ನಿನ್ನ.
ನಿನಗ ಸ್ವಲ್ಪ ನಾಚಿಕೆ.
ಅವು ಮೂರು ಬಿಟ್ಟಿಂದ ನಿನ್ ಕುತ್ತಿಗೆ ತಾಳಿ ಕಟ್ಟಿದ್ ನಾನು.
ನಡಿ.
ಏ ಹುಡುಗಿ ಹೊಸದೈತಿ, ಅದ್ರ ತಂಗ್ಯಾಕ್ ಮಾಡ್ತೀರ ಕೋಡಿಗಳ?
ಒಳ್ಳೆ ಮಳ್ಳಿ ಯಾವನ ಕಿರ್ಚಕತ್ತ ಯಾರೋ ತಿಳಿಯವಲ್ದು.
ನಮ್ಮ ಮಂದಿ ಹಂಗಾವಿ, ಯಾವಾಗ ಮೂಡ್ ಬರ್ತೈತೆ ಅವಾಗ ಕಿರ್ಚಿ ಬಿಡ್ತೀವಿ ನಾವು.
ನಡಿ, ಮನ್ಯಾಗ ಅಷ್ಟಕ್ಕೊಂದು ಬಟ್ಟೆ ಬಿದ್ದೈತಿ, ತೊಳಿ ನಡಿ.
ಆಗಲ್ಲ ಆಗಲ್ಲ ಆಗಲ್ಲ.
ಆಗಲ್ಲ.
ಈಟ ಹಾಕೊಂಡು ಬಟ್ಟಿ ಕೊಡ್ತಿ, ಈಟ ಸೋಪ್ ಕೊಡ್ತೀಪ್ಪ.
ಮತ್ತ ಅದ್ರಾಗ ತಿಕ್ಕಬೇಕು.
ಅದೊಂದು ಸೋಪ್ ನಿನ್ ಲಂಗಕ್ಕ ಸಾಲಂಗಿಲ್ಲ. ಹ್ಞೂ, ಬಟ್ಟೆ ಒಗ್ಯಾಕಂತ ಹೋಗಿರ್ತೀವಲ್ಲ, ಅಲ್ಲಿ ಹಳದಾಗ ಹೋದಾಗ ಅವರು ಊರ ಹೆಣ್ಮಕ್ಳು ಬಟ್ಟೆ ಹೋಗೋದು ತಮ್ಮ ಪಾಡಿತ ಹೋಗಂಗಿಲ್ಲ.
ಮತ್ತೇನ್ ಮಾಡ್ತಾರ?
ಒಂದಿಷ್ಟು ಚಲೋ ಹೋಗ ಒಂದ್ ನಾಲ್ಕು ಬುಬ್ಬಣ್ಯಾರು ಇರ್ತಾರೆ, ನಮ್ಮ ಸಂಬಂಧ ಕಾಯ್ಕೊಂಡು ಕುಂತಿರ್ತಾರ ಅವ್ರು. ಹ್ಞೂ, ತಮ್ಮ ಬಟ್ಟೆ ಹೋಗ್ಕೊಂಡು ಹೋಗಂಗಿಲ್ರಿ, ನಾ ಬಟ್ಟೆ ಹೋಗಿದ್ ನೋಡಕ್ ಬಂದು ಕುಂತಿರ್ತಾರ ಅವ್ರು ಅವ್ರವ್ರು. ನೋಡ ನೋಡ ಶಾಂತ, ನೋಡ ಗುಂಡಿಗೆ ಹೆಣ್ತಿ ಸೀರೆ ತೆಗಿತಾನ ನೋಡ ಈಕಿನ. ಅವ್ವಾ ರಾಡ್ಯಾ, ಎಂತ ಚಂದ ಸೀರೆ ಸಬಕಾರ ಹಸ್ತಾನೆ ಈಕಿನ. ನೋಡ್ರಿ ಲಂಗ ಹೆಂಗ ತಿಕ್ತಾನ ನೋಡ್ರಿ, ಜಂಪರಿಗೆ ನಿರ್ಮಾ ಪೌಡ್ರ್ ಹೆಂಗ ಹಸ್ತಾನ ಅಂತೇಳಿ ಕಾಮಿಟ್ರಿ ಮಾಡಿ ಅಸಹ್ಯ ಮಾಡ್ತಾರ ನಮಗ.
ತಿಂಡೇನ?
ಹ್ಞೂ, ಅವ್ರ ತಿಂಡಿನ.
ಅಸಹ್ಯ ಮಾಡಕ ನೀ ಕಂಡೋರ್ ಬಟ್ಟೆ ಹೋಗಿತ್ತಿಲ್ಲ, ಸ್ವಂತ ಹೆಂಡತಿ ಬಟ್ಟೆ ಹೋಗ್ಯಕತ್ತಿ. ನಡಿ ಮನೆಗ.
ಅವಿ ನೀ ಎಲ್ಲರ ನೋಡಿ ಏನ್ಲೆ ಗಂಡಂದ್ರಿ ಹೆಂಡ್ರ ಬಟ್ಟಿ ಒಗಿದ್ ನೋಡಿ ಎಲ್ಲರ?
ನಾ ಹೋಗ ಸಾಕಿ.
ನೀ ಒಬ್ಬಾಕಿ ಮಿಕ್ಕದಕ್ಕೆ ಅಂದ್ರೆ ನಾನು ಮಿಕ್ಕದವ ಅಲ್ಲ.
ಬರಂಗಿಲ್ಲ.
ನಾ ಬರಂಗಿಲ್ಲ, ನಾ ಬರಂಗಿಲ್ಲ ಅಂದೆ.
ನಾ ಬಿಡಂಗಿಲ್ಲ, ನಾ ಬಿಡಂಗಿಲ್ಲ.
ಏನ್ ಅಯ್ಯ, ನಾ ಏನ್ ಮಾಡ್ತಿ, ಏನ್ ಮಾಡ್ತಿ?
ಏನ್ ಮಾಡ್ತಿ?
ನಾ ಬರಂಗಿಲ್ಲ.
ಚುಂಬೋಡ ಬಸ್ ಸ್ಟ್ಯಾಂಡದಾಗ ಬಂದಾಳ ಹುಳಗಡಿಕಿ, ಬೆಂಗಳೂರ ಹುಳಗಡಿಕಿ. ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಚೆಂಬಡವೂರ ಬಸ್ ಸ್ಟ್ಯಾಂಡದಾಗ ಬಂದಾಳ ಕಡಿಬಿಡಿಕಿ, ಉತ್ತರ ಹುಳಗಡಿಕಿ. ನಾಟಕ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಕಾಶ್ಮೀರ ಹಲ್ಲ ಬೆಕ್ಕಿನ ಕಲ್ಲ ಏ ನಿನ್ನ ಬನ್ನ ಹೊಳದಂಗ ಚಿನ್ನ ಅಳ್ತಿದಿರಲ್ಲ ಕೋಲಾರದ ಮೀನ. ಕಾಶ್ಮೀರ ಹಲ್ಲ ಬೆಕ್ಕಿನ ಕಲ್ಲ ಏನ ನಿನ್ನ ಬನ್ನ ಹೊಳದಂಗ ಚಿನ್ನ ಅಳ್ತಿದಿರಲ್ಲ ಕೋಲಾರದ ಮೀನ. ಮುತ್ತಿನ ಒಳಗ ಮೆತ್ತಗ ಮಾಡಿದ ಕರೆ ಹೇಳಲೇನ, ಮುತ್ತಿನ ಒಳಗ ಮೆತ್ತಗ ಮಾಡಿದ ಕರೆ ಹೇಳಲೇನ, ಹೊರತು ಇಲ್ಲ ನೀನ ತುಂಬಡ ಊರ ಬಟ್ಟನದ. ಲಗ್ನ ಪತ್ರ ನೋಡಿ ಲಲ್ಲ ಎದೆಯ ಸುಟ್ಟಿತಲ್ಲ, ಮೈಯ ಮರೆತ ಹೋಯಿತಲ್ಲ, ಕನಸು ಕಂತಿ ಹೋಯಿತಲ್ಲ. ಕನಸು ಮುಗಿಸಿದೆಲ್ಲ ರಾಡಿ. ಪ್ರೀತಿಗೆ ತೋದಿಯಲ್ಲ ಗಾಡಿ, ಈಗ ಯಾಕ ಅಳತಿ ಕಾಡಿ, ಹೊಯ್ತೈತಿ ನನ್ನ ಗಾಡಿ, ನಗತೈತಿ ನನ್ನ ನೋಡಿ, ಹಗಲು ರಾತ್ರಿ ನನ್ನ ಕಾಡಿ, ಮೈಯ ಮರಸತೈತಿ ಹಾಡಿ, ಹಗಲೈತಿ ನಮ್ಮ ಜೋಡಿ. ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲ ಕಲಿತಿ.